ಭಗವಾನ್ ಅವರೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ವಿಚಾರದಲ್ಲಿ ಮಾತನಾಡುವಾಗ ನೀವು ಅತ್ಯಂತ ಸೂಕ್ಷ್ಮವಾಗಿ ವಿಚಾರವನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಹಿಂದೆ ಕೂಡ ಸಾಕಷ್ಟು ಜನ ನಿಮಗೆ ನಿಮ್ಮ ಹಾಗೇನೆ ನಿಮ್ಮ ಒಂದು ನಿಮ್ಮ ಒಂದು ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಬಂದಂಥವರು, ಗೌರಿ ಲಂಕೇಶ್ ಅವರಾಗಿರ್ಬೋದು, ಕಲಬುರಗಿ ಅವರಾಗಿರ್ಬೋದು, ಹಾಗೆ ಸಾಕಷ್ಟು ಜನ ಮಹಾರಾಷ್ಟ್ರ ಮೂಲದವರು ಒಂದಷ್ಟು ಜನ ಸಾಹಿತಿಗಳಾಗಿರ್ಬೋದು. ಈ ರೀತಿ ಹಿಂದೂ ಧರ್ಮಕ್ಕೆ ವಿರುದ್ಧವಾಗಿ ಮಾತನಾಡಿದಂಥವರು ಇತಿಹಾಸದಲ್ಲಿದ್ದಾರೆ, ಇತಿಹಾಸದ ಪುಟವನ್ನು ಸೇರಿರ್ತಕ್ಕಂಥವ್ರು. ಹಾಗಾಗಿ ನಿಮಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ದಯವಿಟ್ಟು ನಮ್ಮ ಧರ್ಮದ ವಿಚಾರವಾಗಿ ಮಾತನಾಡುವಾಗ ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡಿ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದ ಒಂದು ವಿಚಾರವಾಗಿ ನಮ್ಮ ಧರ್ಮದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದಷ್ಟು ಜನ ಬಾಯಿಗೆ ಬಂದಾಗೆ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು ಆತ ಯಾರು ಅಂತ. ಅವರಪ್ಪ ಆತನಿಗೆ ಅದು ಹೇಗೆ ಭಗವಾನ್ ಅಂತ ಹೆಸರಿಟ್ಟರೋ ಗೊತ್ತಿಲ್ಲ, ಕೆ ಎಸ್ ಭಗವಾನ್. ಈತ ಯಾವ ರೀತಿ ಒಂದು ಹಿಂದೂ ಧರ್ಮಕ್ಕೆ ವಿರುದ್ಧವಾಗಿ ತದ್ವಿರುದ್ಧವಾದಂಥ ಹೇಳಿಕೆಯನ್ನು ಕೊಡ್ತಾನೆ ಅಂದರೆ, ಹಿಂದೂ ಧರ್ಮ ಅಂತಕ್ಕಂಥದ್ದು ಕೇವಲ ಬ್ರಾಹ್ಮಣರಿಗೆ ಸೀಮಿತವಾದಂಥ ಧರ್ಮ, ಬೇರೆಯವರಿಗೆ ಅಲ್ಲಿ ಅವಕಾಶ ಇಲ್ಲ. ಶೂದ್ರರು ಕೊಳಕು ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಕೆ ಎಸ್ ಭಗವಾನ್ ಅವರೇ, ನಿಮಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಿಮಗೇನಾದರೂ ತಾಕತ್ತಿದ್ರೆ, ದಮ್ಮಿದ್ರೆ, ನೀವು ನಿಜವಾಗ್ಲೂ ನಿಮ್ಮ ಅಪ್ಪನಿಗೆ ಹುಟ್ಟಿದರೆ ಇಸ್ಲಾಂ ಧರ್ಮದ ಬಗ್ಗೆ ಹಾಗೂ ಕುರಾನ್ನ ಒಂದು ವಿಚಾರದಲ್ಲಿ ನೀವು ಮಾತನಾಡಿ ನೋಡೋಣ. ನಿಮಗೆ ನಾನು ಸವಾಲಾಗ್ತಾ ಇದ್ದೀನಿ. ಯಾಕೆಂದರೆ ಈ ಭಾರತದ ಒಂದು ಮಣ್ಣಿಗೆ ಅದರದ ಅದರದೇ ಆದಂಥ ಒಂದು ಇತಿಹಾಸ ಇದೆ, ಅದರದೇ ಆದಂಥ ಒಂದು ಅಸ್ಮಿತೆ ಇದೆ. ನಮ್ಮ ಹಿಂದೂ ಧರ್ಮಕ್ಕೆ ಡೇಟ್ ಆಫ್ ಬರ್ತಿಲ್ಲ. ನೀವು ಹೇಳಿದ್ರಿ ಆ ಶತಮಾನದಲ್ಲಿ ಹಿಂದೂ ಧರ್ಮ ಕಂಡು ಬಂತು, ಈ ಶತಮಾನದಲ್ಲಿ ಹಿಂದೂ ಧರ್ಮ ಕಂಡು ಬಂತು, ಅವ್ರು ಆ ಕಡೆಯಿಂದ ಬಂದರು, ಇವ್ರು ಈ ಕಡೆಯಿಂದ ಬಂದರು, ಏನು ಗೊತ್ತಿಲ್ಲದಂಥ ಪೆದ್ದ ಜನಗಳನ್ನ ಎದುರಿಗಿಟ್ಕೊಂಡು ನೀವು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀರಲ್ಲ. ನಿಜಕ್ಕೂ ಇದು ನೀವು ನಮ್ಮ ಹಿಂದೂ ಧರ್ಮಕ್ಕೆ ನೀವು ಕೆ ಎಸ್ ಭಗವಾನ್ ಅಂತ ಹೆಸರಿಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ದ್ರೋಹ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾಳೆಯಿಂದ ದಯವಿಟ್ಟು ನೀವು ಆ ಕೆ ಎಸ್ ಭಗವಾನ್ ಅನ್ನೋ ಹೆಸರನ್ನು ತೆಗೆದುಬಿಡಿ. ನೀವು ಆ ಕೆ ಎಸ್ ಭಗವಾನ್ ಅನ್ನೋ ಹೆಸರಿಟ್ಟು ನಾಲಾಯಕ್ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಬ್ರಾಹ್ಮಣರು, ವೈಶ್ಯರು, ಕ್ಷತ್ರಿಯರು ಇವರು ಮಾತ್ರ ಮೇಲ್ಪಂಕ್ತಿಯವರು, ಶೂದ್ರರೆಲ್ಲ ದೇವಸ್ಥಾನ ಕಟ್ಟಲಿಕ್ಕೆ, ದೇವಸ್ಥಾನಕ್ಕೆ ಒಂದು ಮಣ್ಣು ಹೊರಲಿಕ್ಕೆ, ಗೋಡೆಗೆ ಗೋಡೆಗೆ ಬಣ್ಣ ಬಳಿಲಿಕ್ಕೆ, ದೇವರ ಶಿಲೆಗಳನ್ನು ನಿಲ್ಲಿಸಲಿಕ್ಕೆ ಶೂದ್ರರನ್ನು ಬಳಸ್ಕೋತಾರೆ. ಆಮೇಲೆ ಆ ಒಂದು ಶಿಲೆಗಳನ್ನು ನೀರಿನಿಂದ ತೊಳೆದ ಮೇಲೆ ನೀವುಗಳು ಯಾರೂ ಒಳಗೆ ಬರಬೇಡಿ ಅಂತ ನಿಮ್ಮನ್ನು ದೂರಕ್ಕೆ ತಳ್ತಾರೆ, ಅವರು ಒಳಗೆ ಸೇರ್ಕೋತಾರೆ. ಈ ರೀತಿ ಒಂದು ಅನಿಷ್ಟ ಮಾತುಗಳನ್ನ ಆಡ್ತಕ್ಕಂಥ ಕೆ ಎಸ್ ಭಗವಾನ್ ಅವರೇ, ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ, ಇವತ್ತು ಬ್ರಾಹ್ಮಣರು ಸಂಸ್ಕೃತಿಯ ವಿಚಾರದಲ್ಲಿ, ಸಂಪ್ರದಾಯದ ವಿಚಾರದಲ್ಲಿ ಅವರು ಭಾಳ ಹಿಂದಿನಿಂದಲೂ ಕೂಡ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬಂದಂಥವ್ರು. ಯಾಕಂದರೆ ಒಂದು ಧರ್ಮ ಅದರದೇ ಆದಂಥ ಒಂದು ಸಂಪ್ರದಾಯವನ್ನು, ಅದರದೇ ಆದಂಥ ಒಂದು ಸಂಸ್ಕೃತಿಯನ್ನು ಒಳಗೊಂಡಿರುತ್ತೆ. ಅದರ ಒಂದು ಅದರ ಒಂದು ಪ್ರಕಾರವೇ ನಾವು ಅದೊಂದು ಅನುಕರಣೆಯನ್ನು ಮಾಡಬೇಕಾಗುತ್ತೆ. ಇದೆ ಅಸ್ಪೃಶ್ಯತೆ ಇದೆ, ಇಲ್ಲ ಅಂತಿಲ್ಲ, ಅನ್ಟಚ್ ಅಂಟಚ ಅನ್ಟಚಬಿಲಿಟಿ ಇದೆ. ಇವತ್ತು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಈ ಕೆಳವರ್ಗಕ್ಕೆ ಸೇರಿದಂಥವ್ರನ್ನ, ಎಸ್ ಸಿ ಎಸ್ ಟಿ ಸಮುದಾಯದವರಾಗಿರ್ಬೋದು, ಹಾಗೆ ಇತರೆ ಕೆಳವರ್ಗಕ್ಕೆ ಸೇರಿದಂಥವ್ರನ್ನ, ಹಾಗೆ ಅವರ ಒಂದು ಬೆಳೆಸ್ಕೊಂಡು ಬಂದಿರತಕ್ಕಂಥ ಒಂದು ಗೊಡ್ಡ ಸಂಪ್ರದಾಯ ಅಂತ ಕೂಡ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆದರೆ ಈ ಒಂದು ವಿಚಾರವನ್ನೇ ನೀವು ಮುಂದಿಟ್ಟುಕೊಂಡು ಈ ರೀತಿ ಹಿಂದೂ ಸಮುದಾಯವನ್ನು ಡೈವರ್ಟ್ ಮಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಕೆ ಎಸ್ ಭಗವಾನ್ ಅವರೇ, ನಿಮ್ಮಂಥವರು ನಮ್ಮ ಭಾರತಕ್ಕೆ ಮಾರಕ. ಯಾರ ಒಂದು ಅನುಕರಣೆಯ ಮೇರೆಗೆ, ಯಾರ ಒಂದು ಆದೇಶದ ಮೇರೆಗೆ, ಯಾರ ಒಂದು ಆವಿ ಯಾರ ಒಂದು ಆಮಿಷದ ಮೇರೆಗೆ ನೀವು ಈ ರೀತಿ ಒಂದು ಹೇಳಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀರಾ? ಹಿಂದೂ ಧರ್ಮ ಇವತ್ತು ಅತ್ಯಂತ ಅಪಾಯಕಾರಿ ಹಂತದ, ಅಂದರೆ ಇಡೀ ಜಗತ್ತಿನಲ್ಲಿ ಇವತ್ತು ಹೆಚ್ಚು ಟಾರ್ಗೆಟ್ ಆಗ್ತಾ ಇರ್ತಕ್ಕಂಥ ಧರ್ಮ ಯಾವುದಾದ್ರೂ ಇದ್ದರೆ ಅದು ಹಿಂದೂ ಧರ್ಮ. ಅಮೇರಿಕದಂಥ ಅಮೇರಿಕದಲ್ಲೇ ಕುಳಿತುಕೊಂಡು ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ ವ್ಯವಸ್ಥೆಯನ್ನು ರೂಪಿಸ್ತಾ ಇದ್ದಾರೆ. ಕ್ರಿಶ್ಚಿಯನ್ಕರಣವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ, ಹಾಗೆ ಇದು ಭಾರತವನ್ನು ಇಸ್ಲಾಮೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ನೀವುಗಳು ನಮ್ಮ ಧರ್ಮದ ಒಳಗಿರ್ತಕ್ಕಂಥ ಒಂದಷ್ಟು ಸಣ್ಣ ಪುಟ್ಟ ದೋಷಗಳನ್ನು ಮುಂದಿಟ್ಕೊಂಡು ಯಾರು ಕೂಡ ಹಿಂದೂ ಧರ್ಮಕ್ಕೆ ಹೋಗಬೇಡಿ, ಹಿಂದೂಗಳೆಲ್ಲ ಹಿಂದುಳಿದಿರ್ತಕ್ಕಂಥವ್ರು, ಹಿಂದುಳಿದ ಜನ, ಯಾಕೆ ಈ ರೀತಿ ಮಾತುಗಳನ್ನ ಆಡ್ತೀರಿ ಕೆ ಎಸ್ ಭಗವಾನ್ ಅವರೇ? ಯಾಕೆ ಜನರಿಗೆ ಈ ರೀತಿ ನೀವು ಡೈವರ್ಟ್ ಡೈವರ್ಟ್ ಮಾಡ್ತೀರಿ? ಏನಾಗಿದೆ ನಿಮಗೆ? ವಯಸ್ಸಾಗಿದೆ, ಬುದ್ಧಿ ಬೆಳೀಲಿಲ್ಲ. ಹಾಗಾಗಿ ನಾನು ಭಗವಾನವರೇ ನಿಮಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ಇವತ್ತು ಧರ್ಮದ ಒಂದು ಆಚರಣೆ, ಧರ್ಮ ಸಂಪ್ರದಾಯ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ. ಇವು ಈ ಒಂದು ವಿಚಾರವಾಗಿ ನೀವು ಜನರನ್ನು ಈ ರೀತಿ ಮುಂದಿಟ್ಟುಕೊಂಡು ಈ ರೀತಿ ಕೆಲಸಕ್ಕೆ ಬರದಂಥ ಮಾತುಗಳನ್ನು ಆಡಿದರೆ ಅದು ನಮ್ಮ ಸಾಮಾಜಿಕ ವ್ಯವಸ್ಥೆ ಮೇಲೆ ಮಾತ್ರ ಅಲ್ಲ, ನಮ್ಮ ಭಾರತದ ಒಂದು ವ್ಯವಸ್ಥೆ ಮೇಲೂ ಕೂಡ ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಕೇಸ್ನವರೇ. ದಯವಿಟ್ಟು ಇಂಥ ಹೇಳಿಕೆಗಳನ್ನು ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ವೇದಿಕೆಯಲ್ಲಿ ನಿಂತುಕೊಂಡು ಈ ರೀತಿ ಕೊಡಬೇಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ಸಣ್ಣ ಒಂದು ಮಾತನ್ನು ಇಲ್ಲಿಗೆ ಮುಗಿಸ್ತೀನಿ. ನನ್ನ ಒಂದು ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.